ರಕ್ಷಿತ ಮೇಲೆ ಈಗ ಸೇಡನೆ ತೀರಿಸ್ಕೊಂಡ್ಬಿಟ್ಟಿದ್ದಾರೆ ಅಂತ ಹೇಳ್ಬೋದು. ಅಶ್ವಿನಿ ಮತ್ತು ಜಾನ್ವಿ ಎಷ್ಟು ದಿನದಿಂದ ಕೋಪ ಇತ್ತು, ಪಾಪ ಹುಡುಗಿಗೆ ಸರಿ ಹೊಡೆದು ಬಡಿದೆಲ್ಲ ಮಾಡಿದ್ದಾರೆ. ಸದ್ಯ ಬಿಗ್ ಬಾಸ್ ಒಳಗೆ ಮ್ಯಾನ್ ಹ್ಯಾಂಡ್ಲಿಂಗ್ ಮಾಡೋಂಗಿಲ್ಲ ಅಂತ ಇದ್ರೂ ಕೂಡ ಚಿಕ್ಕ ಹುಡುಗಿ ಅಂತ ನೋಡಿದ್ರೆ ಸರಿಯಾಗಿ ಹೊಡೆದು ಎದುರಿಸಿ ಆ ಹುಡುಗಿಗೆ ಮಲಗಿಸೋದು ಪ್ರಯತ್ನ ಪಟ್ಟಿದ್ದಾರೆ. ತಕ್ಷಣ ಬಿಗ್ ಬಾಸ್ ಕೂಡ ಎಂಟ್ರಿ ಆಗಿದ್ದಾರೆ. ಈಗ ಆಕೆಗೆ ಹೆಚ್ಚಿನ ಚಿಕಿತ್ಸೆನ ಈಗ ಕೊಡಲಾಗ್ತದೆ. ಈ ಸ್ಥಿತಿ ಗಂಭೀರವಾಗಿದೆ, ಕುಸಿದು ಬಿದ್ದಿದ್ದಾರೆ ಈ ಹುಡುಗಿ. ಅವರ ಹಟ್ಟಹಾಸಕ್ಕೆ ಕುಸಿದು ಬಿದ್ದು ಹೋಗ್ಬಿಟ್ಟಿದ್ದಾಳೆ ಅಂತ ಕೂಡ ಹೇಳಲಾಗ್ತದೆ. ನಿಜಕ್ಕೂ ಇದೊಂದು ಆಘಾತಕಾರಿಯಾದ ಬೆಳವಣಿಗೆ. ಎಷ್ಟು ದಿನ ಯಾವ ಥರನೆಲ್ಲ ನಡೆಯೋದು ಹುಚ್ಚ ವೆಂಕಟ ಪ್ರತಾಪ್ ನಡೆಯುವ ಟೈಮ್ನಲ್ಲಿ ಗಲಾಟೆ ಆಗಿದ್ದು ಬಿಟ್ಟರೆ, ಬಟ್ ಈ ಬಾರಿ ಒಂದು ಸಣ್ಣ ಹುಡುಗಿಯ ಮೇಲೆ ಇವರಿಬ್ಬರು ಹಟ್ಟಹಾಸವನ್ನು ಮೆರೆದಿರೋದು ನಿಜಕ್ಕೂ ಇವರ ಎಂಥ ಮೃಗಗಳು ಇವರು ಅನ್ನೋದು ಈಗ ಗೊತ್ತಾಗ್ತದೆ. ಇವರಂಥ ಸಾಮಾನ್ಯ ಮೃಗಗಳಲ್ಲ ಎಂಬುದು ಈಗ ಸ್ಪಷ್ಟವಾಗಿ ಇದ್ರ ಬಗ್ಗೆ ಈಗ ಗೊತ್ತಾಗಿರುವಂಥದ್ದು. ಹೌದು, ಇವರೇನು ಮಾಮೂಲಿ ಮೃಗಗಳಂತೂ ಅಲ್ವೇ ಅಲ್ಲ ಎಂಬುದು ಈಗ ಮೇಲ್ನೋಟಕ್ಕೆ ಸ್ಪಷ್ಟವಾಗಿ ಗೊತ್ತಾಗಿದೆ. ಹಾಗಾಗಿ ಇವ್ರನ್ನ ಮೊದಲು ಹೊರ ಹಾಕಿ ಅಂತ ಈಗ ಸಾಮಾಜಿಕ ಜಾಲತಾಣದಲ್ಲಿ ಎಲ್ಲದಲ್ಲೂ ಕೂಡ ಈಗ ಇವ್ರ ಬಗ್ಗೆ ಕಮೆಂಟ್ಗಳನ್ನು ಕೂಡ ಹಾಕ್ತಿದ್ದಾರೆ. ಕಲರ್ಸ್ ಕನ್ನಡ ಪೇಜ್ ಕೂಡ ಟ್ಯಾಗ್ ಮಾಡಿ ಇವ್ರನ್ನ ಹೊರಗಾಕಿ ಪಾಪಿಗಳನ್ನ ಅಂತಲೂ ಕೂಡ ಈಗ ಕೇಳ್ಕೊಂಡಿದ್ದಾರೆ. ಸದ್ಯ ಏನಾಗುತ್ತೆ ಎಂಬುದು ಕಾದು ನೋಡಬೇಕಾಗುತ್ತೆ. ನೀವೇನಂತೀರ ಇದ್ರ ಬಗ್ಗೆ ಕಮೆಂಟ್ ಮಾಡಿ.